Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ sirsi ಯ ವಿಕಾಸ್ ಆಶ್ರಮ ಗ್ರೌಂಡಲ್ಲಿ ಆಲೆಮನೆ ಉತ್ಸವ ನಡೀತಾ ಇದೆ. ರೋಟರಿ ಆಲೆಮನೆ ಉತ್ಸವ ಜನವರಿ 23ರಿಂದ 26ರವರೆಗೆ ನಡೀತಾ ಇದೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಮೊದಲನೇ ದಿನ ಆಲೆಮನೆ ಉತ್ಸವ ಹೇಗೆಲ್ಲ ಇತ್ತು, ಏನೆಲ್ಲ ಸ್ಟಾಲ್ ಬಂದಿದೆ ಅಂತ ನಮ್ಮ ಈ ಲಾಗಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಸ್ಟಾರ್ಟಿಂಗಿಂದ ನೋಡೋದಾದರೆ ಮೊದಲಿಗೆ ticket counter, entrance fees 20 rupees ಒಬ್ಬರಿಗೆ. ಆಮೇಲೆ sirsi ಯ ಎಲ್ಲ ಕಾರ್ ಶೋರೂಮ್ಗಳನ್ನು ಇಲ್ಲಿ ನೋಡ್ಬೋದು ನೀವು. ನಂತರ ಲೇಡೀಸ್ಗೆ ರೆಡಿಮೇಡ್ ಬ್ಲೌಸ್ ಶಾಪ್ ಇದೆ, ಹುಬ್ಳಿಯಿಂದ ಹಾಕಿದಾರಂತೆ. 450 500 ರೇಂಜಿಗೆ ಇತ್ತು ಸಿಂಪಲ್ ಬ್ಲೌಸು. ಇವಾಗ ನೋಡ್ತಾ ಇದ್ದೀನಲ್ಲ ಬ್ಲ್ಯಾಕ್ ಕಲರ್, ಅದು 450 ಅಂತ ಹೇಳಿದ್ರು. ಹೌದಾ? ಎಲ್ಲಿದ್ದು Amogha Motors? Okay, Amogha Motors electric bike ಇದು. ಇವರ ಶೋರೂಮ್ ಅವರು ಕೂಡ ಇಲ್ಲಿ ಶಾಪ್ ಇಟ್ಟಿದ್ದಾರೆ. ಎಷ್ಟು ಫ್ರಾಕ್ ಅಲ್ಲವ? ಫ್ರಾಕ್ ಎಷ್ಟು?
400 ರೂಪಾಯಿಂದ 1050 ರೂಪಾಯಿ ಇದೆ.
ಓಕೆ. ಹಾಗೆ ಸಣ್ಣ ಮಕ್ಕಳ ಡ್ರೆಸ್ಸು ಇದು, ಟ್ರೆಡಿಷ್ನಲ್ ವೇರು, ಬಾಯ್ಸಿಗೆ ಮತ್ತು ಗರ್ಲ್ಸಿಗೆ ಇಬ್ಬರಿಗೂ ಕೂಡ ಇದೆ ಇಲ್ಲಿ. ಆಮೇಲೆ ಸಾರಿ ಶಾಪ್ ಇದೆ, ಮತ್ತು ಕುರ್ತಾ ನೋಡ್ಬೋದು, ಇಳಕಲ್ ಸೀರೆ ಶಾಪ್ ಇದೆ. ಆಮೇಲೆ ರೇಷ್ಮೆ ಸೀರೆ ತಗೊಳ್ಳೋರ ಶಾಪ್ ಇದೆ, ಹಳೆ ರೇಷ್ಮೆ ಜರಿ ಸೀರೆಗಳನ್ನು. ಆಮೇಲೆ ಇಲೆಕ್ಟ್ರಿಕ್ ಬೈಕು, ಆಮೇಲೆ ಪೆಟ್ರೋಲ್ ಬೈಕು ಎಲ್ಲ ಶೋರೂಮ್ ಅವರು, ಕಾರು ಆ ಥರದ್ದೆಲ್ಲ ಇದೆ. ಬ್ಯಾಂಕ್ ಅವ್ರದ್ದೊಂದಷ್ಟು ಶಾಪ್ ಇದೆ. ಹಾಗೆ ಎಲ್ಲ ಶಾಪನ್ನೆಲ್ಲ ನೋಡ್ತಾ ಹೋಗಬೇಕಾದ್ರೆ ತುಂಬ ಜನ ನಮ್ಮ ಚಾನಲ್ನ ವ್ಯೂವರ್ಸ್ ಸಿಕ್ಕಿ ಮಾತಾಡಿಸಿ ತುಂಬಾ ಖುಷಿ ಆಯಿತು. ಇನ್ನೂ ಒಂದಷ್ಟು ಸ್ಟಾಲ್ಗಳು ಖಾಲಿನೇ ಇದೆ. ಮಧ್ಯ ಮಧ್ಯೆ ಎಲ್ಲ ಒಬ್ಬೊಬ್ಬರು ಒಂದೊಂದು ಶಾಪ್ ಹಾಕ್ಕೊಂಡಿದ್ರು ಅಷ್ಟೇ.
ಇಲ್ಲಿವರೆಗೆ ಸ್ಟಾಲ್ ಎಲ್ಲ ಏನೇನಿದೆ ಅಂತ ನೋಡಿದ್ರಿ. ಇನ್ನು ನೆಕ್ಸ್ಟ್ ಆಹಾರ ಮೇಳದಲ್ಲಿ ಏನೆಲ್ಲ ಇದೆ, ಹಾಗೆ ಸ್ಟೇಜಲ್ಲಿ ಏನು ಪ್ರೋಗ್ರಾಮ್ ನಡೀತಾ ಇದೆ ಅಂತೆಲ್ಲ ನೋಡ್ತಾ ಹೋಗೋಣ ಬನ್ನಿ. ಹಾಗೆ ನೋಡ್ತಾ ಇದ್ದರೆ ಗೋಬಿ ಮಂಚೂರಿ ಮಾಡ್ತಾಯಿದ್ರು, ನಂತರ ಬಿಸಿ ಬಿಸಿಯಾಗಿ ತೊಡೆದೇವು ಮಾಡ್ತಾಯಿದ್ರು, ಜೊತೆಗೆ ಫ್ರೆಶ್ ಫ್ರೂಟ್ಸನ್ನು ಫ್ರೂಟ್ಸ್ ಬೌಲಾಗಿ ಕೊಡ್ತಾಯಿದ್ರು. ಆಮೇಲೆ ಬಜ್ಜಿ ಬೋಂಡ ಎಲ್ಲ ಇತ್ತು. ಈಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ತೊಡೆದೇವನ್ನು ರೆಡಿ ಮಾಡ್ತಾ ಇದ್ದಾರೆ, ಬಿಸಿ ಬಿಸಿಯಾಗಿ ಫ್ರೆಶ್ ಆಗಿ ಮಾಡಿಕೊಡ್ತಿದ್ದಾರೆ. ಆ್ಯಕ್ಚುಲಿ ಇದು ಕೌಂಟ್ರಲ್ಲಿ ಸರ್ವ್ ಆಗುತ್ತೆ, ಇಲ್ಲಿ ರೆಡಿ ಮಾಡಿಕೊಡ್ತಿದ್ದಾರೆ ಅಷ್ಟೇ. ಕೌಂಟ್ರಲ್ಲಿ ಕಬ್ಬಿನ ಹಾಲು ಜೊತೆಗೆ ಮಸಾಲ ಮಂಡಕ್ಕಿ, ಮಣ್ಣಿ ಮತ್ತು ತೊಡೆದೇವು, ಕಬ್ಬಿನ ಹಾಲಿನ ಖಾದ್ಯಗಳೆಲ್ಲ ಸರ್ವ್ ಮಾಡ್ತಾರೆ. 20 rupees per ticket. Next ತೋರಿಸ್ತೀನಿ ಅದನ್ನು ಕೂಡ.
ಡಿವಿಷನ್ ಆಫೀಸ್ ಇರಲಿಲ್ಲ, ಅದನ್ನು ಕೂಡ ಸ್ಥಾಪನೆ ಮಾಡುವಲ್ಲಿ ರೋಟರಿ ಬಹಳ ಪ್ರಮುಖ ಪಾತ್ರವನ್ನ ನೀಡಿದೆ.
ಹೌದು, ಹಾಂ.
ಹಾಗಾದ್ರೆ ಈ ಆರೋಗ್ಯ ಹೆಚ್ಚು ಸೇವೆಯೇ ಪರಮಧರ್ಮ ಅಂತ ನಾವು ಅನ್ಕೊಂಡು ಹೋಗ್ತಾ ಇರುವಂತದ್ದು. ದೊಡ್ಡ ಪ್ರಮಾಣದ ಯೋಜನೆಗಳನ್ನ ಮಾಡಬೇಕು ಅಂತಂದ್ರೆ ನಮ್ಗೆ ಆರ್ಥಿಕ ನೆರವು ಬೇಕಾಗುತ್ತೆ. ಈ ಮೇಳವನ್ನ ನಾವು ಮಾಡೋದ್ರಿಂದ, ಜನರು ಹೆಚ್ಚಾಗಿ ಬರೋದ್ರಿಂದ ಮೂರು ಪ್ರಯೋಜನಗಳಾಗುತ್ತೆ. ಒಂದು, ರೋಟರಿ ಆಯೋಜನೆ, ರೋಟರಿ ಯೋಜನೆ
ಸ್ಟೇಜಲ್ಲಿ ಉದ್ಘಾಟನಾ ಸಮಾರಂಭ ನಡೀತಾ ಇದೆ. ಈ ಕಡೆ ಎಲ್ಲ ಆಹಾರ ಮೇಳದಲ್ಲಿ ಎಲ್ಲ ಕಡೆ ಆಹಾರ, ಆಮೇಲೆ ಕೃಷಿಗೆ ಬೇಕಾಗಿರೋ ಉಪಕರಣಗಳು, ಕೃಷಿ ಸಲಕರಣೆಗಳೆಲ್ಲ ಇಟ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು.
ಮಾಡ್ತಾ ಇದ್ದೇವೆ. ಈ ಉತ್ಸವ ಮೊದಲನೇ ಬಾರಿ ಆಗ್ತಾ ಇದ್ದಿದ್ದಲ್ಲ, ಎರಡು ಆಲೆಮನೆ ಉತ್ಸವಗಳು ಹಿಂದೆ ಆಗಿದೆ. ಅದಕ್ಕಿಂತ ಮುಂಚೆ 1960-65ನೇ ಇಸ್ವಿಯಲ್ಲಿ ನಮ್ಮ VS ಸೋಂದೆಯವರಿದ್ದಾಗ ಒಂದು ನೃತ್ಯ ಪ್ರದರ್ಶನವನ್ನ ಮಾಡಿದ್ರು, ಬೆನಿಫಿಟ್ ಶೋ ಮಾಡಿ ನಮ್ಮ ಇಲ್ಲಿರುವ ಪಂಡಿತ್ ಜನರಲ್ ಲೈಬ್ರರಿ ಏನಿದೆ ಅದರ ದಶಮಾನೋತ್ಸವವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರು. ಅದು ನಮ್ಮ ಪ್ರಪ್ರಥಮ ಬೆನಿಫಿಟ್ ಶೋ ಆಗಿತ್ತು, ಫಂಡ್ ರೈಸರ್ ಆಗಿತ್ತು.
ಫ್ರೆಶ್ ಫ್ರೂಟ್ಸಾ?
ಎರಡನೇದು 1984ರಲ್ಲಿ ರೋಟರಿ ಆಸ್ಪತ್ರೆ ನಿರ್ಮಾಣ ಆಗುವಂತ ಸಮಯದಲ್ಲಿ inner wheel club of Sirsi ಅವರು ಒಂದು ಯಕ್ಷಗಾನ ಮೇಳವನ್ನ ಮಾಡಿ 1 ಲಕ್ಷ ರೂಪಾಯಿಯನ್ನ ದೇಣಿಗೆಯಾಗಿ ಕೊಟ್ಟಿದ್ದು.
ಎಷ್ಟು ಬೌಲಿಗೆ? ಹಾಂ ಹಾಂ
ಅದು ಯಾವ ಲಕ್ಷವನ್ನ ನಾವು ಬೀಜ ಹಣವನ್ನಾಗಿ ಇಟ್ಕೊಂಡು 70 ಲಕ್ಷದವರೆಗೆ ಅದನ್ನು ಏರಿಸಿ 70 ಶಾಲೆಗಳಿಗೆ 70 ಲಕ್ಷದ ಇ ಲರ್ನಿಂಗ್ ಪ್ರಾಜೆಕ್ಟ್ ಅನ್ನು ನಾವು ಮಾಡಿಕೊಟ್ಟೆವು.
ಹಾಂ ಹಾಂ.
ಅಷ್ಟೇ ಅಲ್ಲದೆ ಮೊದಲನೆಯ ಆಲೆಮನೆ ಉತ್ಸವದಲ್ಲಿ ಏನ್ ಉಳಿತಾಯ ಆಯಿತು, ಸೆಲ್ಕೋ ಸೋಲಾರ್ ಅವರ ಸಹಕಾರದೊಂದಿಗೆ ಇಲ್ಲೇ ಇರುವಂತಹ ವಿದ್ಯಾನಗರ ರುದ್ರಭೂಮಿಯ ನೆಮ್ಮದಿ ಕೇಂದ್ರದಲ್ಲಿ ನಾವು
ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಬ್ಬಿನ ಹಾಲು ಮತ್ತು ಕಬ್ಬಿನ ಹಾಲಿನ ಜೊತೆಗೆ ಎಲ್ಲ ಥರ ತಿಂಡಿಗಳು ಕೂಡ 20 ರುಪೀಸ್ ಪರ್ ಪ್ಲೇಟು. ಮೊದಲಿಗೆ ಟಿಕೆಟನ್ನು ತೊಗೊಂಡು ಯಾವ್ದು ಬೇಕೋ ಅದನ್ನು ಚೂಸ್ ಮಾಡಿಕೊಂಡು ತಗೋಬಹುದು. ಇಲ್ಲಿ ಎರಡು ಕಡೆ ಕೌಂಟ್ರ್ ಇದೆ, ಒಂದು ಕಡೆ ರೋಟ್ರಿ ಅವರು ಮತ್ತು ಇನ್ನೊಂದು ಕಡೆ ಇನ್ನರ್ ವೀಲ್ ಟೀಮ್ ಅವರು ಎಲ್ಲ ಕಡೆ ಸರ್ವ್ ಮಾಡ್ತಿದ್ದಾರೆ.
ಉಳಿಯುತ್ತೋ ಜನಪರ ಜನಹಿತ ಯೋಜನೆಗಳಿಗೆ ಬಳಸ್ತೇವೆ ಅಂತ ನಾನು ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಒಂದು ಸುಂದರವಾದ ಸಂಜೆಗೆ, ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಜೊತೆಗೆ ಇಂದು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಒಂದು ಇತಿಹಾಸವನ್ನ ನಿರ್ಮಾಣ ಮಾಡ್ತಾ ಇರುವಂತವರು, ಪುಣೆಯಲ್ಲಿದ್ದು ನಮ್ಮೆಲ್ಲರ ಬೆನ್ನಿಗೆ ಇದ್ದು ನಮಗೆ ಸಹಕಾರ ನೀಡ್ತಾ ಇರುವಂತಹ ಅಸಿಸ್ಟೆಂಟ್ ಕಮಿಷನರ್, ನಮ್ಮ ನಿಮ್ಮೆಲ್ಲರ ಗೌರವಪೂರ್ವಕರಾದ ಕಾವ್ಯ ರಾಣಿ CV madam ಅವರು ನಮ್ಮೆಲ್ಲರ ಜೊತೆಗಿದ್ದಾರೆ. ಈ ಕಾರ್ಯಕ್ರಮವು ಹೊಸ ಅಧ್ಯಾಯವನ್ನು ಬರೆಯುತ್ತೆ ಅಂತ ನಾನು ನಂಬಿದ್ದೇನೆ. ಈ ಒಂದು ಹೆಮ್ಮೆಯ ಕ್ಷಣಕ್ಕೆ ತಮಗೆ ಹೃತ್ಪೂರ್ವಕ ಸ್ವಾಗತ ಮೇಡಮ್.
ದೋಸೆ, ಬಜೆ ಐಟಮ್ಸ್ ಎಲ್ಲದೂ ಸಿಕ್ತು. ಎಲ್ಲ ಸವಿರಿ, ನೋಡಿ, ತಿನ್ನಿ.
ನಾವೆಲ್ಲರೂ ಇಲ್ಲಿ ಸೇರಿರುವುದು ಯಾಕೆ? ಒಂದು ಉದ್ದೇಶ. ಈ ಉದ್ದೇಶಗಳಿಂದ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇದಕ್ಕೆ ಬೆನ್ನೆಲುಬಾಗಿ ನಿಂತಿರುವವರು ನಮ್ಮ ತಹಶೀಲ್ದಾರರಾದ ಗೌರವಾನ್ವಿತ ಶ್ರೀ ಶ್ರೀಧರ್ ಮುಂದಲ್ಮನಿಯವರು.
ಹಾಗೆ ಕೌಂಟ್ರಿಂದ ಮುಂದೆ ಬಂದರೆ ಇಲ್ಲಿ ಡ್ರೈ ಚಾಟ್ಸ್ ಕೂಡ ಸಿಗುತ್ತೆ ನಿಮಗೆ. ಹೆಲ್ದಿಯಾಗಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂದರೆ ಟೇಸ್ಟಿ ಪಂಚ್ ಡ್ರೈ ಚಾಟ್ಸ್ಗೆ ಹೋಗಿ ಟೇಸ್ಟ್ ಮಾಡಿ.
ಹಿರಿಯ ಹಿರಿಯ ವ್ಯಕ್ತಿಗಳು, ಅಪಾರ ಅನುಭವವನ್ನು ಹೊಂದಿರುವವರು, ರೋಟರಿ ಸಂಸ್ಥೆಯ ಸೇವಾ ಕಾರ್ಯಗಳನ್ನು ನಿರ್ವಹಿಸಲು ಪ್ರಮುಖ ವ್ಯಕ್ತಿಯಾಗಿರುವ ನಮ್ಮ ಹಿರಿಯ
ಮೊದಲನೇ ದಿನ ಉದ್ಘಾಟನಾ ಸಮಾರಂಭ ಆದಮೇಲೆ ಡಾನ್ಸ್ ಪ್ರೋಗ್ರಾಮ್ ಮತ್ತು ಸಂಗೀತ ಎಲ್ಲ ಇತ್ತು. ಬಟ್ ನಾವು ಜಾಸ್ತಿ ಹೊತ್ತು ಇರಲಿಲ್ಲ. ಆಗಲೇ ಉದ್ಘಾಟನಾ ಸಮಾರಂಭ ತುಂಬ ಟೈಮ್ ಹಿಡೀತು ಅಂತ ನಾವು ಅಲ್ಲಿಂದ ಎಲ್ಲ ನೋಡ್ಕೊಂಡು ಹೊರಟ್ವಿ.
ಸೇವಾ ಕಾರ್ಯಗಳನ್ನು ಸಂಘಟಿಸಲು ಮತ್ತು ಮುನ್ನಡೆಸ್ಕೊಂಡು ಹೋಗಲು ನಮಗೆ ಯಾವಾಗಲೂ ಜೊತೆಯಲ್ಲಿ ಇರುವಂಥವರು ಮುಂದೆನೂ ಇರ್ತಾರೆ. ಅವರು ಮತ್ಯಾರು ಅಲ್ಲ, ನಮ್ಮ ಅಸಿಸ್ಟೆಂಟ್ ಗವರ್ನರ್ ಆದ ರಾಘವೇಂದ್ರ ಪ್ರಭು ಅವರು ದೂರದ ಕಾರವಾರದಿಂದ ಬಂದಿದ್ದಾರೆ. ಅವರಿಗೆ ಗೌರವಪೂರ್ವಕ ಸ್ವಾಗತ. ಕೃಷಿ ಮತ್ತು ತೋಟಗಾರಿಕೆ ಕ್ಷೇತ್ರದಲ್ಲಿ ಮಾರ್ಗದರ್ಶನ ಹಾಗೂ ಸೇವೆಗಳನ್ನು ಸಲ್ಲಿಸುತ್ತಿರುವ ನಮ್ಮ TSS ಅಧ್ಯಕ್ಷರಾದ ಗೋಪಾಲಕೃಷ್ಣ ವೈದ್ಯರವರು ನಮ್ಮೊಂದಿಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತ.
ಹಾಗೆ ಎಲ್ಲ ಕಡೆ ಒಂದು ರೌಂಡ್ ವಿಸಿಟ್ ಮಾಡಿ ಇವಾಗ ನಾನು ಕೂಡ ಕಬ್ಬಿನ ಹಾಲು ಮತ್ತು ಮಸಾಲ ಮಂಡಕ್ಕಿನ ತಗೋತಾ ಇದ್ದೀನಿ. ದೀಪಕ್ ಅವರು ಬೇಡ ಅಂದವರು, ಆಲ್ರೆಡಿ ಡ್ರೈ ಚಾಟ್ಸು ತಿಂದಿದ್ರು. ಯುಕ್ತ ಕೂಡ ಟೇಸ್ಟಿ ಪಂಚಲ್ಲಿ ದೇಸಿ ಬರ್ಗರನ್ನು ತಿನ್ಕೊಂಡು ಬಂದಿದ್ಲು. ಅವಳಿಗೆ ತುಂಬ ಇಷ್ಟ ಅಲ್ಲದೆ ಅದ್ರ ತಿನ್ನೋದು ಅಂದರೆ ಚೆನ್ನಾಗಿದೆ ಅಂತ. ನಾನಿಲ್ಲಿ ಮಸಾಲ ಮಂಡಕ್ಕಿ ಮತ್ತು ಕಬ್ಬಿನ ಹಾಲನ್ನು ಕುಡಿತಾ ಇದ್ದೀನಿ. ಹಾಗೆ ಒಂದು ಫ್ರೆಶ್ ಫ್ರೂಟ್ ಬೌಲನ್ನ ತೊಗೊಂಡಿದ್ವಿ. ಯುಕ್ತ ಕೂಡ ಸ್ವಲ್ಪ ತಿಂತಾ ಇದ್ದಾಳೆ. ಎಲ್ಲ ಹಣ್ಣುಗಳನ್ನು ಕಟ್ ಮಾಡಿ ಆಮೇಲೆ ಸ್ವಲ್ಪ ಸಾಲ್ಟ್ ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕಿ ಕೊಡ್ತಾರೆ, ಚೆನ್ನಾಗಿರುತ್ತೆ. ಇವಾಗ ನಾವು ರಿಟರ್ನ್ ಹೊರಟಿದ್ದಾಯಿತು. ಈ ನರ್ಸರಿ ಮತ್ತು ಇಳಕಲ್ ಸಾರಿ ಶಾಪೆಲ್ಲ ಸ್ಟಾರ್ಟಿಂಗೆಲ್ಲ ಸಿಗುತ್ತೆ. ನಾನು ಮೊದಲಿಗೆ ಮಿಸ್ ಮಾಡಿದ್ದೆ, ಸೊ ಇವಾಗ ತೋರಿಸ್ತಾ ಇದ್ದೀನಿ.
ಮೊದಲ ದಿನದ ರೋಟರಿ ಆಲೆಮನೆ ಉತ್ಸವ ಹೇಗಿತ್ತು ಅಂತ ನೋಡಿದ್ರಲ್ಲ. ಇವತ್ತಿನ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜನ್ನ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗಲಿ. ಜೊತೆಗೆ ಇನ್ನೂ ಕೂಡ 3 ದಿನ ಇದೆ ರೋಟರಿ ಉತ್ಸವದಲ್ಲಿ. ಮತ್ತೆ ಸಿಗೋಣ, ಬಾಯ್ ಬಾಯ್.